ನಟಿ ಮೌನ ಗುಡ್ಡೆ ಮನೆ ಗುಡ್ ನ್ಯೂಸ್- ಅಭಿಮಾನಿಗಳು ಫುಲ್ ಖುಷ್. ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗುತ್ತಿದ್ದ ರಾಮಾಚಾರಿ ಸೀರಿಯಲ್ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಅನೇಕ ಜನರಿಗೆ ರಾಮಾಚಾರಿ ಮತ್ತು ಚಾರು ಜೋಡಿ ಅಂದರೆ ತುಂಬಾನೇ ಇಷ್ಟ ಆಗ್ತಿತ್ತು. ಹೈಫೈ ಲೈಫ್ ಲೀಡ್ ಮಾಡ್ತಿದ್ದ ಚಾರು ಹಾಗೂ ಮಧ್ಯಮ ವರ್ಗದ ಕುಟುಂಬದ ಶಾಸ್ತ್ರ ಸಂಪ್ರದಾಯಸ್ಥ ಅಂತಿದ್ದ ರಾಮಾಚಾರಿಗೂ ಲವ್ ಆಗುತ್ತೆ. ಇಬ್ಬರು ಪರಸ್ಪರ ಬಿಟ್ ಇರೋಕೆ ಆಗೋದಿಲ್ಲ ಅನ್ನುವಷ್ಟರ ಮಟ್ಟಿಗೆ ಬಾಂಡಿಂಗ್ ಬೆಳೆಸಿಕೊಳ್ತಾರೆ. ಈ ಸೀರಿಯಲ್ 1000 ಸಂಚಿಕೆ ಪೂರೈಸಿ ಇತ್ತೀಚೆಗಷ್ಟೇ ಮುಕ್ತಾಯವಾಗಿದೆ. ಈಗ ಮತ್ತೆ ಮೌನ ಗುಡ್ಡೆ ಮನೆ ಮತ್ತೊಂದು ಸೀರಿಯಲ್ ಮೂಲಕ ಅಭಿಮಾನಿಗಳ ಮನಸ್ಸಿಗೆ ಲಗ್ಗೆ ಇಡೋದಕ್ಕೆ ಬರ್ತಿದ್ದಾರೆ. ಈ ಬಗ್ಗೆ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ. ಒಂದು ಸೀರಿಯಲ್ ಎಂಡಾದ ಕೂಡಲೇ ಲೀಡ್ ರೋಲ್ನಲ್ಲಿ ನಟಿಸೋ ಹೀರೋ ಅಥವಾ ಹೀರೋಯಿನ್ಗೆ ಮತ್ತೊಂದು ಸೀರಿಯಲ್ನಲ್ಲಿ ಮುಖ್ಯ ಪಾತ್ರ ಸಿಗೋದು ಲೇಟ್ ಆಗುತ್ತೆ. ಕೆಲವೊಮ್ಮೆ ವರ್ಷಗಳೇ ಉರುಳಿದ್ರೂ ಆಫರ್ ಸಿಗೋದು ಕಷ್ಟ ಆಗ್ಬಿಡತ್ತೆ. ಯಾಕಂದ್ರೆ ಜನರು ಅವರನ್ನ ಹಿಂದಿನ ಪಾತ್ರದಲ್ಲಿಯೇ ನೋಡ್ತಿರ್ತಾರೆ. ಹೀಗಾಗಿ ಆ ಪಾತ್ರದ ಛಾಪು ಮಾಸಿದ ಮೇಲೆ ಅವರಿಗೆ ಆಫರ್ ಸಿಗುತ್ತೆ. ಆದರೆ ಮೌನ ಅವರಿಗೆ ಸೀರಿಯಲ್ ಮುಗಿಯುತ್ತಿದ್ದಂತೆ ಮತ್ತೊಂದು ಬಿಗ್ ಆಫರ್ ಸಿಕ್ಕಿದ್ದು ಅವರು ಮುಖ್ಯ ಪಾತ್ರದಲ್ಲಿಯೇ ಕಾಣಿಸಿಕೊಳ್ತಿದ್ದಾರೆ. ಆದರೆ ಅವರು ಈ ಸಲ ಝೀ ವಾಹಿನಿಯಲ್ಲಿ ಪ್ರಸಾರಕ್ಕೆ ಸಜ್ಜಾಗಿರೋ ಹೊಚ್ಚ ಹೊಸ ಸೀರಿಯಲ್ ಕೃಷ್ಣ ರುಕ್ಕು. ಈಗಾಗಲೇ ಈ ಪ್ರೋಮೋ ಝೀ ವಾಹಿನಿಯಲ್ಲಿ ಪ್ರಸಾರ ಆಗ್ತಿದೆ. ಝೀ ವಾಹಿನಿಯ ಜನಪ್ರಿಯ ಸೀರಿಯಲ್ ಪುಟ್ಟಕ್ಕನ ಮಕ್ಕಳು ಎಂಡಾಗಲಿದೆ. ಮೂಲಗಳ ಪ್ರಕಾರ ನಾನಿನ್ನ ಬಿಡಲಾರೆ ಸೀರಿಯಲ್ ಕೂಡ ಎಂಡಾಗುತ್ತೆ ಅಂತ ಹೇಳಲಾಗ್ತಿದೆ. ಆದರೆ ಈ ಬಗ್ಗೆ ಖಚಿತ ಮಾಹಿತಿ ಇಲ್ಲ. ಈ ಎರಡು ಸೀರಿಯಲ್ ಪ್ರಸಾರ ಆಗುತ್ತಿರೋ ಟೈಮ್ನಲ್ಲಿಯೇ ಈ ಕೃಷ್ಣರುಕ್ಕು ಧಾರಾವಾಹಿ ಪ್ರಸಾರ ಆಗಲಿದೆ ಎಂದು ಮಾಹಿತಿ ಲಭ್ಯವಾಗಿದೆ. ಸದ್ಯ ಪ್ರಸಾರ ಆಗುತ್ತಿರೋ ಪ್ರೋಮೋದಲ್ಲಿ ಮೌನ ರುಕ್ಕು ಪಾತ್ರದಲ್ಲಿ ಮಧ್ಯಮ ವರ್ಗದ ಕುಟುಂಬದ ಹೆಣ್ಣು ಮಗಳಾಗಿ ಕಾಣಿಸಿಕೊಂಡಿದ್ದಾರೆ. ರಾಮಾಚಾರಿ ಸೀರಿಯಲ್ ಚಾರುಗೂ ಹಾಗೂ ಈ ಸೀರಿಯಲ್ ರುಕ್ಕುಗೂ ವಿರುದ್ಧ ಕ್ಯಾರೆಕ್ಟರ್ ಇದಾಗಿದೆ. ಸಿಂಪಲ್ ಅಂಡ್ ಬ್ಯೂಟಿಫುಲ್ ರುಕ್ಕು ಇರೋದ್ರಲ್ಲಿ ಖುಷಿ ಪಡೋ ಹುಡುಗಿಯಾಗಿದ್ದಾರೆ. ಕಥೆಯ ಹೀರೋ ತಾಯಿ ಕಳೆದುಕೊಂಡ ನೋವಿನಲ್ಲಿ ಕುಡುಕನಾಗಿದ್ದಾನೆ. ಇಬ್ಬರ ಮಧ್ಯೆ ಪ್ರೀತಿ ಹೇಗೆ ಮೂಡುತ್ತೆ, ಕೃಷ್ಣನ ನಡವಳಿಕೆ ಹೇಗೆ ಬದಲಾಯಿಸುತ್ತಾಳೆ ರುಕ್ಕು ಅನ್ನೋದು ಕಥೆಯ ಜೀವಾಳವಾಗಿದೆ ಅನ್ನೋದು ಮೇಲ್ನೋಟಕ್ಕೆ ತಿಳಿಯುತ್ತಿದೆ. ಮತ್ತೊಂದು ಸೀರಿಯಲ್ನಲ್ಲಿ ಮೌನ ಗುಡ್ಡೆ ಮನೆ ಲೀಡ್ ರೋಲ್ನಲ್ಲಿ ಕಾಣಿಸಿಕೊಳ್ತಿದ್ದಾರೆ. ನೆಚ್ಚಿನ ನಟಿಯನ್ನ ಮತ್ತೆ ಸ್ಕ್ರೀನ್ ಮೇಲೆ ನೋಡಲು ಅಭಿಮಾನಿಗಳು ಕಾತುರದಿಂದ ಕಾಯ್ತಿದ್ದಾರೆ. ಕೃಷ್ಣ ರುಕ್ಕು ಸೀರಿಯಲ್ ಯಾವಾಗ, ಯಾವ ಸಮಯಕ್ಕೆ ಪ್ರಸಾರ ಆಗಲಿದೆ ಅನ್ನೋದು ಶೀಘ್ರದಲ್ಲಿಯೇ ತಿಳಿಯಲಿದೆ. ನೀವಿನ್ನೂ the Newz Peg YouTube channel subscribe ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಲೇಟೆಸ್ಟ್ ಹಾಗೂ ಅಪ್ಡೇಟ್ ಸುದ್ದಿಗಾಗಿ ನೋಡ್ತಾ ಇರಿ the Newz Peg YouTube channel. Roopa Vishwas, the Newz Peg, Davanagere.